ವರದಕ್ಷಿಣೆಯ ಆಸೆಗಾಗಿ ಸುಲಕ್ಷಣವಾಗಿದ್ದ ನನ್ನ ಸತಿಯನ್ನು ನಿರ್ದಕ್ಷಿಣವಾಗಿ ಸುಟ್ಟು ಸಾಯಿಸಿದ ದುರಂತ ಬದಲಾಯಿಸಿಬಿಟ್ಟಿತು ನನ್ನ ದೈವಾದೃಷ್ಟದ ಪಥ. ಸುಧಾರ ಸುಕೋಮಲ ಸೌಂದರ್ಯದ ಸಂಮೋಹನಕ್ಕೆ ಸೋತು ಬಲಾತ್ಕಾರದಿಂದ ಆ ಸವಿಯನ್ನು ಅನುಭವಿಸುವುದಕ್ಕಾಗಿ ಆ ಬಡ ಹೆಣ್ಣು ನನ್ನ ಮನೆ ಹೊಕ್ಕಳು ನನ್ನ ಮಡದಿಯಾಗಿ. ನೋಡಲು ಸರ್ವಾಂಗ ಸುಂದರಿಯಾದರು ಆಸ್ತಿ ಅಂತಸ್ತಿನಲ್ಲಿ ಅಜಗಜಾಂತರ ವ್ಯತ್ಯಾಸವಿದ್ದ ಕಾರಣ ಸುಟ್ಟು ಸಾಯಿಸಲೇಬೇಕಾಯಿತು ನಾನು ಅನಿವಾರ್ಯವಾಗಿ. ಆದರೆ ನಾನು ಜಾಣನಾಗಿದ್ದರೆ ಆ ಹೆಣವನ್ನು ನನ್ನ ಮನೆಯಲ್ಲಿಯೇ ಹೂತು ಹಾಕಿದರೆ ನನಗಾವ ಆಪತ್ತು ಅಪವಾದ ಬರುತ್ತಿರಲಿಲ್ಲ. ಈ ಕಾರ್ಯಣವೆಂದು ಭಾವಿಸಿ ಆಳು ಬಾವಿಗೆಸೆದ ತಪ್ಪಿಗೆ ಅನಾಥ ಶವಗಳ ಬಂಧುಗಳಾದ ಪೊಲೀಸರ ಕೈಗೆ ಸಿಕ್ಕು ಹಾಕಿಕೊಂಡೆ. ಹಣಬಲದಿಂದ ಆ ಕೇಸನ್ನು ಮುಚ್ಚಿ ಹಾಕಿದೆ. ಆದರೆ ಈ ಊರ ಜನರ ಬಾಯನ್ನು ಮಾತ್ರ ಮುಚ್ಚಲಾಗಲಿಲ್ಲ. ಇಡೀ ಊರಿನ ಜನರೇ ನನ್ನನ್ನು ಕ್ರೂರ ಪ್ರಾಣಿಯಂತೆ ಕಾಣುತ್ತಿರುವಾಗ ಯಾವ ಹೆಣ್ಣು ತಾನೇ ನನ್ನನ್ನು ಮದುವೆಯಾಗಲು ಮುಂದೆ ಬರುತ್ತಾಳೆ? ಹೇಗೆ ತಾನೇ ಬಾಳಲಿ ಈ ಹರೆಯದ ಹೊರೆಯನ್ನು ಹೊತ್ತು? ನನ್ನೀ ಕರಾಳ ಕೃತ್ಯವನ್ನು ಕಂಡರಿಯದ, ಕೇಳರಿಯದ ಹೊಸದೊಂದು ಊರೊಂದನ್ನು ಹುಡುಕಿ ಅಲ್ಲಿಯೇ ಯಾವುದಾದರೊಂದು ಜಿಂಕೆಯನ್ನು ಹಾರಿಸಿಕೊಂಡು ಈ ಒಂಟಿತನದ ವೇದನೆಯನ್ನ ತೀರಿಸಿಕೊಳ್ಳಲೇಬೇಕು. ಈ ಒಂಟಿತನದ ವೇದನೆಯನ್ನು ತೀರಿಸಿಕೊಳ್ಳಲೇಬೇಕು.